ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್. ನಮ್ಮ ವಿಡಿಯೋಸ್ ನೋಡಿ ಇಷ್ಟಪಟ್ಟು ನಮ್ಮನ್ನು ಊಟಕ್ಕೆ ಇನ್ವೈಟ್ ಮಾಡಿದರು. ಇವ್ರ ಮನೆಗೆ ಹೋಗಿದ್ದು ಇವ್ರಿಗಿಂತ ಹೆಚ್ಚಾಗಿ ನಮಗೆ ತುಂಬ ಖುಷಿ ಆಯಿತು. ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವು ಇಲ್ಲಿ. ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ನಾವು ಬರ್ತೀವಿ ಇವ್ರ ಮನೆಗೆ ಅಂತ ಇವರು ತುಂಬ ಥರದ ಅಡುಗೆ ಮಾಡಿ ನಮಗೋಸ್ಕರ ರೆಡಿ ಮಾಡಿದರು. ಇವ್ರ ಅತಿಥಿ ಸತ್ಕಾರ ನನಗೆ ತುಂಬಾ ಇಷ್ಟ ಆಯಿತು. ತುಂಬಾ ಧನ್ಯವಾದ ನಮಗೆ ಊಟ ಕರೆದಿದ್ದಕ್ಕೆ, ಹಾಗೆ ಇಷ್ಟೊಂದು ಪ್ರೀತಿ ತೋರಿಸಿದ್ದಕ್ಕೆ.
ಲವ್ ಮ್ಯಾರೇಜ್ ಆದರೆ ಚೆನ್ನಾಗಿರ್ತಾರೆ, ಅರೇಂಜ್ ಮ್ಯಾರೇಜ್ ಆದರೆ ಚೆನ್ನಾಗಿರ್ತಾರೆ, ಹಾಗೇನಿಲ್ಲ. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಯಾವ ಮ್ಯಾರೇಜ್ ಆದ್ರೂ ಕೂಡ ಚೆನ್ನಾಗಿರ್ಬೋದು. ಇವರಿಬ್ರು ಅರೇಂಜ್ ಮ್ಯಾರೇಜ್ ಆಗಿರೋದು ಎಷ್ಟು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡಿದ್ರು ಅಂದರೆ ಅಷ್ಟು ಖುಷಿಯಾಗೋದು ಇವರಿಬ್ರು ನೋಡ್ತಾ ಇದ್ರೆ. ಅದರಲ್ಲೂ ಕೊಯಮತ್ತೂರಿನಲ್ಲಿ ನಮ್ಮ ಕನ್ನಡದವರು ಸಿಕ್ಕಿದ್ದು ತುಂಬಾನೇ ಖುಷಿ ಆಯಿತು. ಅವ್ರ ಮನೆಗೆ ಹೋಗಿ ಮನೆ ಊಟನ ಮಾಡ್ದು. ಮನೆ ಊಟ ಮಾಡಿ ಸುಮಾರು ದಿನನೇ ಆಗಿತ್ತು. ತುಂಬ ರುಚಿಯಾಗಿತ್ತು. ಮತ್ತೆ ಅವರಿಬ್ಬರೇ ಸೇರ್ಕೊಂಡು ಅಡುಗೆನ ಮಾಡಿದ್ರು. ಅವ್ರ ಜೊತೆ ಹೇಗೆ ಟೈಮ್ ಆಯಿತು ಅಂತಲೇ ಗೊತ್ತಾಗಿಲ್ಲ. ಸಂಜೆ 6 ಗಂಟೆ ಅಷ್ಟರಲ್ಲಿ ಹೋಗಿದ್ದು, ರಾತ್ರಿ ಆಗಿದ್ದೇ ಗೊತ್ತಾಗಿಲ್ಲ.
ಕುಂಕುಮ ಎಂದರೆ ಕುಂಭಮೇಳದ ಶಿಖರದ ಮೇಲಿನ ಕಳಸವಿದ್ದಂತೆ ಹೆಣ್ಣಿಗೆ ಆ ಕುಂಕುಮ. ಕು ಕುಮಾರಿಯಾಗಿದ್ದ ಹುಡುಗಿ ಕನ್ಯೆಯಾಗಿ ಬದಲಾಗಿ ಬೇರೆ ಮನೆ ಬೆಳಗುವ ಕುಲವತಿಯಾಗುವಳು ಆ ಕುಂಕುಮದಿಂದ. ಮ ಮಮತೆ, ವಾತ್ಸಲ್ಯ, ಪ್ರೀತಿ, ಪ್ರೇಮ, ಸಹನೆ ಎಲ್ಲವೂ ಕುಂಕುಮದ ಬೊಟ್ಟಿನಲ್ಲಿದೆ. ದಿನ ಶುಭವಾಗಲಿ.